Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಆಂಟಿ ಮನೆಗೆ ಬರ್ತೀನಿ ಅಂತೇಳಿದರು, ಅದಕ್ಕೆ ಸ್ವಲ್ಪ ಸಂಡೇ ಆಗಿರೋದ್ರಿಂದ ಸ್ಪೆಷಲಾಗಿ ಮಾಡೋಣ ಅಂತ ಚಿಕನ್ ಸಾಂಬಾರು ನಾಟಿ ಸ್ಟೈಲಲ್ಲಿ ಅವರೆಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ವಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಇಡ್ಲಿ ದೋಸೆ ಜೊತೆ ಅಂತೂ ನಾನ್ ವೆಜ್ಜು ಸೂಪರಾಗಿರುತ್ತಲ್ಲ, ಅದಕ್ಕೋಸ್ಕರ ಇಡ್ಲಿ ಮಾಡಿಬಿಟ್ಟು ಚಿಕನ್ ಸಾಂಬಾರು ಮಾಡಿದ್ವಿ ಬೆಳಗ್ಗೆನೆ. ನಂದು ಹೀಟ್ ಬಾಡಿ ಆಗಿರೋದ್ರಿಂದ ಚಿಕನ್ ತಿಂದರೆ ಸ್ವಲ್ಪ ಹೀಟ್ ಜಾಸ್ತಿ ಆಗುತ್ತೆ ನನಗೆ. ಅದಕ್ಕೆ ತಿಂಡಿ ಮಾಡಿಕೊಂಡು ಲೆಮನ್ ವಾಟರ್ ಕುಡಿತಾ ಇದ್ದೀನಿ. ಚಿಯಾ ಸೀಡ್ಸ್ ಹಾಕ್ಬಿಟ್ಟು ನೈಟೇ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಕುಡ್ಕೊಂಡು ಮತ್ತು ಆಂಟಿ ಕಜ್ಜಾಯ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಿದ್ವಿ. ರೆಸಿಪಿ ಎಲ್ಲ ನಾನು ಕಂಪ್ಲೀಟಾಗಿ ಶೇರ್ ಮಾಡಿಲ್ಲ, ಯಾಕಂದರೆ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ, ವೀಡಿಯೋ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಟೈಮ್ ಮಾಡಿಕೊಂಡಾಗ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ ಹೇಗೆ ಮಾಡಿದ್ವಿ ಅಂತ. ಇದು First time ಆಗಿರೋದ್ರಿಂದ ಸ್ವಲ್ಪ ಬೇಡ, ಮತ್ತು ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ, ಅದಕ್ಕೋಸ್ಕರ ಎಲ್ಲ ಮಾಡಿಲ್ಲ. ಪಾಕ ತೆಗಿತಾ ಇದ್ದಾರೆ ಆಂಟಿ, ನಮ್ಮ ಚಿಕ್ಕಮ್ಮ ಇವರು. ಯಾವ ಥರ ಮಾಡೋದು ಅಂತೆಲ್ಲ ಹೇಳ್ಕೊಡ್ತಿದ್ದಾರೆ, ಮೆಷರ್ಮೆಂಟ್ಸ್ ಎಷ್ಟು ಹಾಕಬೇಕು ಅಂತ. ನನ್ನ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ, ಫುಲ್ಲು ಕೋಲ್ಡ್ ಆಗಿದೆ ಮತ್ತು ಜ್ವರ ಬಂದಿದೆ. ಅದಕ್ಕೆ ನಾನು 2-3 ಡೇಸ್ ಒನ್ಸ್ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ವಾಯ್ಸು ತುಂಬ ಕೆಟ್ಟದಾಗಿತ್ತು, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಬಟ್ ಇವಾಗಲೂ ಹಾಗೇ ಇದೆ ವಾಯ್ಸು, ಬಟ್ ಆದರೂ ಅಪ್ಲೋಡ್ ಮಾಡಬೇಕು ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪಾಕ ಮೇ ಬಿ ಇದೇ First time ಅನಿಸುತ್ತೆ ನಾವು ತೆಗಿತಾ ಇರೋದು. ನಾವು ಮನೆಯಲ್ಲಿ ಪಾಕ ಎಲ್ಲ ತೆಗೆದೇ ಇಲ್ಲ. ನಮ್ಮ ದೊಡ್ಡಮ್ಮ ಯಾರಾದರೂ ಮಾಡಿದಾಗ ಪಾಕನೇ ತಗೊಂಡು ಬಂದು ಕೊಡ್ತಾರೆ, ಅದನ್ನು ಸುಟ್ಕೊಂಡು ತಿಂತಾಯಿದ್ವಿ ಕಜ್ಜಾಯ. ಬಟ್ ಇದೇ First time ಪಾಕ ತೆಗಿತಾ ಇರೋದು. ಅದಕ್ಕೆ ನಾನು ನೋಡ್ತಿದ್ದೆ ಯಾವ ಥರ ಏನು ಅಂತ. ಯೂಟ್ಯೂಬಲ್ಲಿ ನೋಡಿದ್ದೀನಿ, ಟ್ರೈ ಮಾಡೋಣ ಅಂದ್ಕೊಂಡೆ. ಬಟ್ ಯೂಟ್ಯೂಬಲ್ಲಿ ಒಂದೊಂದು ಎಲ್ಲ ಕೆಟ್ಟೋಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಆಂಟಿನೇ ಕರೆದು ಮಾಡಿಸ್ತಾಯಿದ್ದೀವಿ. ಕಜ್ಜಾಯ ಪಾಕ ತೆಗೆಯೋದು ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದೆ, ಬಟ್ ಏನಿಲ್ಲ, ಅಷ್ಟೊಂದೇನು ಕಷ್ಟ ಇಲ್ಲ ಅನ್ನಿಸ್ತು, ಈಸಿನೇ. ಬಟ್ ಅದು ಗಟ್ಟಿಯಾಗಿಬಿಟ್ರೆ ಕಷ್ಟ ಕಜ್ಜಾಯ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅದೇ ಸ್ವಲ್ಪ ಕನ್ಫ್ಯೂಷನ್ಸು. ಒಬ್ರು ಹೇಳ್ತಾರೆ ಕೊಬ್ಬರಿ ಹಾಕಬೇಕು ಅಂತ, ಒಬ್ಬರು ಹಾಕ್ಬಾರ್ದು ಅಂತಾರೆ, ಒಬ್ಬರು ಬಾಳೆಹಣ್ಣು ಹಾಕ್ತಾರೆ. ಇವಾಗ ನಮ್ಮ ಆಂಟಿ ಬಾಳೆಹಣ್ಣು ಹಾಕಿದ್ರು, ನಮ್ಮ ದೊಡ್ಡಮ್ಮ ಬಾಳೆಹಣ್ಣು ಹಾಕಲ್ಲ. ಸೊ ಅದು ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಯೂಟ್ಯೂಬಲ್ಲೂ ಅಷ್ಟೇ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದು ಯಾವ್ದು ಪರ್ಫೆಕ್ಟಾಗಿ ಮಾಡೋದು ಪ್ರೊಸೀಜರ್ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಅದೊಂದು ಗೊತ್ತಾದರೆ ಮೇ ಬಿ ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡ್ತೀನಿ. ಸ್ವಲ್ಪನೇ ಮಾಡಿಬಿಟ್ಟು ಇವಾಗಲೂ ಅಷ್ಟೇ ಸ್ವಲ್ಪನೇ ಮಾಡ್ಕೊತಾ ಇರೋದು.
ಒಂದು ಗ್ಲಾಸ್ ಅಕ್ಕಿ ಅಷ್ಟೇ ಹಾಕ್ಕೊಂಡಿದ್ದು ನಾವು. ಸ್ವಲ್ಪನೇ First time ಆಗಿರೋದ್ರಿಂದ ಸ್ವಲ್ಪ ಕೆಟ್ಟೋಗ್ಬಿಟ್ರೆ ಅಂತ ಭಯ, ಅದಕ್ಕೆ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಟೈಮ್ ನಾನು ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಒಂದು ಗ್ಲಾಸೇ ಹಾಕ್ಕೊಳ್ಳೋದು. ನೋಡೋಣ ಹೇಗೆ ಬರುತ್ತೆ ಅಂತ. ಇದೂ ಅಷ್ಟೇ ಯೂಟ್ಯೂಬಲ್ಲಿ ಅಲ್ಲಿ ಬೌಲಲ್ಲಿ ನೀರು ಇಟ್ಕೊಂಡಿದ್ದೀವಲ್ಲ, ಗೊತ್ತಲ್ವ ಎಲ್ರಿಗೂ, ಪಾಕ ತೆಗಿಬೇಕಾದ್ರೆ ನೀರಿಗೆ ಹಾಕ್ಬಿಟ್ಟು ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ತಾರೆ. ಅದೇ ಥರನೇ ಯೂಟ್ಯೂಬಲ್ಲೂ ಅದೇ ಥರ ತೋರಿಸಿದ್ರು. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ದೊಡ್ಡಮ್ಮ ಎಲ್ಲ ಹೇಳಿದ್ದು ಆ ಥರ ಪಾಕ ಬರಬಾರ್ದು, ಉಂಡೆ ನೀರಿಗೆ ಹಾಕಿದಾಗ ಅದೊಂದು ಬರುತ್ತಲ್ಲ ಉಂಡೆ, ಆ ಥರ ಬರಬಾರ್ದು ಅಂತ ಹೇಳಿದ್ರು. ಅದು ಯಾವ ಥರ ಮಾಡಬೇಕು ಅಂತ ಸ್ವಲ್ಪ ಗೊತ್ತಾಗಲಿಲ್ಲ. ಅಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ, ಅವರು ಅಷ್ಟೇ ಕಜ್ಜಾಯ ಮಾಡಿದಾಗೆಲ್ಲ ಪಾಕ ತಂದು ಕೊಡ್ತಾರೆ. ಅವರು ಈ ಥರ ವೈಟ್ ರೈಸ್ ಯೂಸೇ ಮಾಡಲ್ಲ, ಕೆಂಪಕ್ಕಿಯಿಂದ ಮಾಡ್ತಾರೆ. ಎಷ್ಟು ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಕೆಂಪಕ್ಕಿಯಿಂದ ಮಾಡ್ತಾರಂತೆ, ಅದು ಹೆಲ್ತಿಗೂ ಅಷ್ಟೇ ತುಂಬ ಒಳ್ಳೆಯದಂತೆ ಕೆಂಪಕ್ಕಿ. ಈ ಥರ ವೈಟ್ ರೈಸ್ ಎಲ್ಲ ಯೂಸೇ ಮಾಡೋದಿಲ್ವಂತೆ. ಸೊ ಅದೇ ಥರ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದಕ್ಕೆ ಅವ್ರ ಹತ್ರನೂ ಸ್ವಲ್ಪ ನೋಡ್ಕೊಳ್ಳೋಣ ಅಂತ ಅವ್ರಿಗೂ ಹೇಳಿದ್ದೀನಿ. ಒಂದಿನ ಹೋಗ್ಬಿಟ್ಟು ಅವರು ಯಾವ ಥರ ಮಾಡ್ತಾರೆ ಅಂತ ನೋಡ್ಕೊಳ್ಬೇಕು. ನೋಡೋಣ ಯಾವ ಥರ ಚೆನ್ನಾಗಿ ಬರುತ್ತೆ. ನನಗೆ ಯೂಶ್ವಲಿ ವೈಟ್ ರೈಸ್ ಇಷ್ಟ ಆಗೋಲ್ಲ, ಸೊ ನಾನು ಕೆಂಪಕ್ಕಿಯಿಂದನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದು ಆ ಥರನೂ ನೋಡ್ಕೊಳ್ತೀನಿ ಯಾವ ಥರ ಮಾಡೋದು ಅಂತ. ಒಂದಿನ ಹೋಗಿ ನೋಡಿಕೊಂಡು ಟ್ರೈ ಮಾಡ್ತೀನಿ. ಫೈನಲಿ ಮುಗೀತು ಪಾಕ ತೆಗೆದಿದ್ದು. ಅದು ಸ್ವಲ್ಪ ದಿನ ಇಟ್ಬಿಟ್ಟು ತಿಂದ್ರೇ ಟೇಸ್ಟು. ಎಷ್ಟು ದಿನ ಬೇಕಾದರೂ ಇಡ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನೋಡಿ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾದಮೇಲೆ ಒಂದು ಬಾಕ್ಸಲ್ಲಿ ಇಟ್ಬಿಟ್ಟು ಫ್ರಿಜ್ಜಲ್ಲಿ ಹಾಕಿಟ್ಕೊಳ್ಬೋದು.
ಕಣ್ಣು ಎಲ್ಲಮ್ಮ, ಕಣ್ಣು, ಐಸ್, ಕಣ್ಣೆಲ್ಲಿ, ಮೂಗು, ಬಾಯಿ, ತಲೆ, ಕೂದಲು, ಕೈ, ಕಾಲು, ಅಮ್ಮ, ಗುಡ್ಡಿ, ಗುಡ್ಡಿಯಲ್ಲಿ ಇಲ್ಲ, ಟಿವಿ, ಮಮ್ಮ ಎಲ್ಲಿ, ಮಮ್ಮ, ಮಮ್ಮ, ಮಮ್ಮನ.
ಕ್ರಿಸ್ಮಸ್ಸು ನ್ಯೂ ಇಯರ್ಗೆ ಕಂಪನಿಯಿಂದ ಪ್ಲಮ್ ಕೇಕ್ ಜೊತೆ ಸ್ವಲ್ಪ ಗಿಫ್ಟು ಎಲ್ಲ ಕಳಿಸಿದ್ರು. ನಾವು ಪ್ಲಮ್ ಕೇಕು ತಿಂದಿಲ್ಲ, ಅದು ತುಂಬ ಸ್ಟ್ರಾಂಗ್ ಸ್ಮೆಲ್ ಬರ್ತಿತ್ತು. ರಮ್ ಏನೋ ಮಿಕ್ಸ್ ಮಾಡಿದರು ಅನಿಸುತ್ತೆ. ವೈನ್ ಮಿಕ್ಸ್ ಮಾಡ್ತಾರೆ ಗೊತ್ತು, ಬಟ್ ರಮ್ಮನ್ನು ಮಿಕ್ಸ್ ಮಾಡ್ತಾರೆ. ಬಟ್ ಇದಕ್ಕೆ ರಮ್ ಮಿಕ್ಸ್ ಮಾಡಿದರು, ತುಂಬ ಸ್ಟ್ರಾಂಗ್ ಅನ್ನಿಸ್ತು, ಇಷ್ಟನೇ ಆಗಲಿಲ್ಲ, ಅದಕ್ಕೆ ತಿಂದಿಲ್ಲ ನಾವು.
ಕಜ್ಜಾಯ ಕರೆದ್ರು ಅಮ್ಮ, ಎಣ್ಣೆಯಲ್ಲಿ ಹಾಕ್ಬಿಟ್ಟು ತುಂಬ ಗಟ್ಟಿಯಾಗಿ ಬಂತು, ತುಂಬ ಹಾರ್ಡಾಯಿತು. ಅದು ಯಾಕೆ ಹಾರ್ಡಾಯಿತು ಅಂದರೆ ತುಂಬ ತೆಳ್ಳಗೆ ತಟ್ಟಿದ್ರು. ಅಮ್ಮ ಯಾವ ಥರ ಮಾಡಿದ್ರೋ ಗೊತ್ತಿಲ್ಲ, ಬಟ್ ತುಂಬ ಹಾರ್ಡಾಯ್ತು ಅದು. ಅದು ಅಷ್ಟು ಕಜ್ಜಾಯನೂ ನಾನೇ ತಿಂದೆ. ಅದು ಗಟ್ಟಿ ಆದರೂ ಪರವಾಗಿಲ್ಲ, ನನಗೆ ಇಷ್ಟ ಅಂದ್ಬಿಟ್ಟು ಅದನ್ನೇ ತಿಂದ್ಕೊಂಡೆ. ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿತ್ತು, ಟೇಸ್ಟೆಲ್ಲ ಓಕೆ, ಬಟ್ ಅಮ್ಮಗೆ ಬರಲಿಲ್ಲ ಮಾಡೋಕ್ಕೆ, ಗಟ್ಟಿಯಾಗಿತ್ತು. ಗುಡ್ಡಿದು ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ನಂದು ಆರವ್ದೇನೆ. ಅಮ್ಮ ಏನೂ ನೋಡ್ಕೊಂಡಿಲ್ಲ, ಅಂದರೆ ಬಾಣಂತಿಯಲ್ಲೂ ನೋಡ್ಕೊಂಡಿಲ್ಲ, ಎಲ್ಲ ನಾನು ಮತ್ತು ಆರವೇ ನೋಡ್ಕೊಂಡಿದ್ದು. ಅವ್ರಿಗೆ ನೋಡ್ಕೊಳ್ಳೋಕ್ಕೂ ಆಗೋದಿಲ್ಲ ಅಷ್ಟು. ಅವಳು ತುಂಬ ಚೇಷ್ಟೆ, ನನ್ನನ್ನೇ ಎಕ್ಸ್ಪೆಕ್ಟ್ ಮಾಡ್ತಾಳೆ ಅವಳು ಜಾಸ್ತಿ. ಅವಳಿಗೆ ಇವಾಗಲೂ ಅಷ್ಟೇ, ಇವಾಗಲೂ ಊಟ ನಾನೇ ಮಾಡಿಸೋದು, ಸ್ನಾನ ನಾನೇ ಮಾಡಿಸೋದು, ಎಲ್ಲ ಕಂಪ್ಲೀಟ್ ಅವಳ ರೆಸ್ಪಾನ್ಸಿಬಿಲಿಟಿನೇ ನಂದು. ಅಮ್ಮ ಏನೂ ಮಾಡೋದಿಲ್ಲ, ಅವಳನ್ನ ಆಟಾಡ್ಸೋದು ನಾನೇ. ಸ್ವಲ್ಪ ಫ್ರೀ ಇರಬೇಕಾದ್ರೆ ಎಲ್ಲ ಚೆನ್ನಾಗಿ ಆಟಾಡಿಸ್ತೀನಿ ಅವಳನ್ನ. ಮತ್ತು ಅಮ್ಮ ಮಾಡಿದ್ದು ಚೆನ್ನಾಗಿ ಬಂದಿಲ್ಲ ಕಜ್ಜಾಯ ಅಂತ ಆರವ್ ನಾನು ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂತು ಅಂದರೆ ಪೂರಿ ಥರ ಉಬ್ತಿದೆ ಕಜ್ಜಾಯ ಅಂತೂ. ಟೇಸ್ಟ್ ಆಗಲಿ ಮತ್ತು ಅದು ಸಾಫ್ಟ್ ಕೂಡ ಆಯಿತು. ಮೇ ಬಿ ಅದು ದಪ್ಪ ಹಾಕಬೇಕಿತ್ತು ಅನಿಸುತ್ತೆ, ತಿಕ್ಕಾಗಿ ಹಾಕಬೇಕು. ಅಮ್ಮ ಬಂದು ತುಂಬ ತೆಳ್ಳಕ್ಕೆ ಹಾಕಿದರು ತಟ್ಬಿಟ್ಟು. ಸೊ ಆರವು ಸ್ವಲ್ಪ ದಪ್ಪ ಹಾಕಿದರು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನಾನೇ ಮಾಡ್ತಿದ್ದೆ, ಅಷ್ಟು ಬೇಗ ಮಾಡ್ಕೊಂಡಿದ್ದೀರಾ, ವೇಸ್ಟ್ ಮಾಡಿದ್ದೀರಾ ಅಷ್ಟೊಂದು ಕಜ್ಜಾಯ ಅಂತ. ನಾವು ಟ್ರೈ ಮಾಡೋಣ ಹೇಗೆ ಬಂದಿದೆಯೋ ಏನೋ ಪಾಕ ಅಂತ. ಪಾಕ ತೆಗೆದು ಒಂದು ನೆಕ್ಸ್ಟ್ ಡೇ ಅನಿಸುತ್ತೆ ಮಾಡಿದ್ದು. ಇದೊಂದು 3-4 ಡೇಸ್ ಬಿಟ್ಟು ಆರವ್ಗೆ ಲೀವ್ ಇರಬೇಕಾದ್ರೆ ಮಾಡಿರೋದು. ತುಂಬ ಚೆನ್ನಾಗಿ ಬಂತು ಇದು. ಆರವ್ ಅವರಮ್ಮ ಎಲ್ಲ ಮಾಡ್ತಿದ್ರಂತೆ ಕಜ್ಜಾಯ, ಕರ್ಜಿಕಾಯಿ, ಸಂಡಿಗೆ. ಅದರಿಂದ ನೋಡಿದ್ದಾರೆ ಅವರು ಚಿಕ್ಕ ವಯಸ್ಸಲ್ಲಿ, ಅದರಿಂದ ಸ್ವಲ್ಪ ಐಡಿಯಾ ಇದೆ. ಮತ್ತು ಹೋಟೆಲ್ ಮ್ಯಾನೇಜ್ಮೆಂಟು 1 ಇಯರ್ ಮಾಡಿದ್ದಾರೆ. ಸೊ ಅದರಿಂದ ಸ್ವಲ್ಪ ನಾಲೆಜ್ ಇದೆ ಹೇಗೆ ಮಾಡಬೇಕು ಏನು ಅಂತ. ನಮಗೆಲ್ಲ ಅಷ್ಟೊಂದು ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಡ್ಯಾಡಿ ಏನೂ ಮಾಡೋಕ್ಕೆ ಬಿಡ್ತಾಯಿರಲಿಲ್ಲ. ಯಾರಾದರೂ ಪಾಕ ಮಾಡಿದ್ರೆ ತಂದು ಕೊಡ್ತಾಯಿದ್ರು ಅಷ್ಟೇ. ನಾವು ಈ ಥರ ಸ್ವೀಟ್ಸ್ ಎಲ್ಲ ಏನೂ ಮಾಡ್ತಾಯಿರಲಿಲ್ಲ. ಡ್ಯಾಡಿ ಆವಾಗಲಿಂದನೂ ಅಷ್ಟೇ, ಏನೂ ಮಾಡಬೇಡ, ಏನಕ್ಕೆ ಸುಮ್ಮನೆ ಟೈಮ್ ವೇಸ್ಟು, ಅದ್ರ ಬದಲು ರೆಡಿಮೇಡೇ ಸಿಗುತ್ತೆ, ರೆಡಿಮೇಡೇ ತಂದ್ಕೊಡ್ತೀನಿ ಅಂತ ತಂದ್ಕೊಟ್ಬಿಡ್ತಾಯಿದ್ರು ಅಷ್ಟೇ. ನಾವೇನೂ ಮಾಡ್ತಾಯಿರಲಿಲ್ಲ ಮನೆಯಲ್ಲಿ ಸ್ವೀಟ್ಸ್ ಎಲ್ಲ. ಮಾಡೋ ಹಾಗಿದ್ದರೆ ನಮ್ಮ ದೊಡ್ಡಮ್ಮನ ಕರೆಸ್ತಾಯಿದ್ವಿ, ಅವರು ಮಾಡಿಕೊಡ್ತಾಯಿದ್ರು.
ಮನೆಯಲ್ಲಿ ಒಬ್ಬಟ್ಟು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇರಲಿಲ್ಲ. ಬೇರೆ ಎಲ್ಲನೂ ಬೇಕಾದರೆ ತಿನ್ನಬೇಕು ಅನ್ಸಿದ್ರೆ ಅಂಗಡಿಯಿಂದ, ಶಾಪಿಂದ ತಂದುಕೊಡೋರು, ತಿಂತಾಯಿದ್ವಿ. ಇಲ್ಲಾಂದರೆ ದೊಡ್ಡಮ್ಮ ಯಾರಾದರೂ ಬಂದಾಗ ಅವ್ರ ಕೈನಲ್ಲಿ ಏನಾದರೂ ಸ್ಪೆಷಲಾಗಿ ಈ ಥರ ಮಾಡಿಸ್ತಾಯಿದ್ವಿ. ಅದು ಬಿಟ್ಟರೆ ಚಕ್ಕುಲಿ ಆಗಲಿ, ನಿಪ್ಪಟ್ಟಾಗಲಿ, ಸಂಡಿಗೆ ಇದೆಲ್ಲ ಏನೂ ಮಾಡ್ತಾಯಿರಲಿಲ್ಲ. ಅಮ್ಮಗೆ ಅದೆಲ್ಲ ಮೇ ಬಿ ಗೊತ್ತೂ ಇಲ್ಲ ಅನಿಸುತ್ತೆ ಯಾವ ಥರ ಮಾಡಬೇಕಂತ. ಗೊತ್ತು ಹೇಗೆ ಮಾಡಬೇಕು ಅಂತ, ಬಟ್ ಮೆಷರ್ಮೆಂಟ್ಸ್ ಗೊತ್ತಾಗೋದಿಲ್ಲ. ಯಾಕಂದರೆ ಅವಾಗಿಂದಾನು ನಾವು ಚಿಕ್ಕ ವಯಸ್ಸಿಂದನೂ ಮಾಡಿ ಅಭ್ಯಾಸ ಇಲ್ಲ, ಅದಕ್ಕೋಸ್ಕರನೇ ಇದೆಲ್ಲ ಏನೂ ಮಾಡಲ್ಲ. ಗುಡ್ಡಿಗೆ TV ಹಾಕಿ ಕೂರಿಸ್ಬಿಟ್ಟು ನಾವಿಲ್ಲಿ ಕಜ್ಜಾಯ ಮಾಡ್ತಾಯಿದ್ದೀವಿ. ಫಸ್ಟು ನೋಡೋಣ, ಫಸ್ಟು ಒಂದು ಕಜ್ಜಾಯ ಮಾಡಿ ನೋಡೋಣ, ಆಮೇಲೆ ಚೆನ್ನಾಗಿ ಬಂದರೆ ಮತ್ತೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಬಂತು, ಅದಕ್ಕೋಸ್ಕರ ಎಲ್ಲ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಗುಡ್ಡಿ ಅವಾಗವಾಗ ಬರೋದು, ಕಿಚನ್ ಹತ್ರ ನೋಡೋದು ಎಲ್ಲ ಮಾಡ್ತಿದ್ಲು. ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಒಂದು 3 to 4 ಕಜ್ಜಾಯಸ್ ಆಯಿತು ಅಷ್ಟೇ. ಯಾಕಂದರೆ ನಾವು ಫಸ್ಟೇ ಮಾಡಿಬಿಟ್ಟಿದ್ವಿ, ಅಮ್ಮ ಮಾಡಿದ್ರಲ್ಲ ಎಷ್ಟೊಂದು ಕಜ್ಜಾಯ, ತುಂಬ ಹಾರ್ಡಾಗಿ ಆಯಿತು, ಅದರಲ್ಲೇ ಸ್ವಲ್ಪ ವೇಸ್ಟ್ ಆಯಿತು. ಮತ್ತು ಇವಾಗ ಸ್ವಲ್ಪ ಒಂದು 3-4, ಯಾಕಂದರೆ ನಾವು ಸ್ವಲ್ಪನೇ ಮಾಡ್ಕೊಂಡಿದ್ದು. ನಾನು ಆರಾವ್ಗೆ ರೇಗಿಸ್ಕೊಂಡು ಹೇಳ್ತಿದ್ದೆ, ನಿನಗೆ ಎಲ್ಲ ಗೊತ್ತು, ಮತ್ತು ಇನ್ನೇನು ನೀನೇ ಮಾಡಿಕೊಡ್ಬೋದಲ್ಲ, ಸಂಡಿಗೆ ಮಾಡು ಮತ್ತು ಕಜ್ಜಾಯ ಮಾಡು ಅಂತೆಲ್ಲ ಹೇಳ್ತಿದ್ದೆ. ಒಂದಿನ ಸಂಡಿಗೆ ಮಾಡೋಣ ಇರು, ಫ್ರೀ ಇರಬೇಕಾದ್ರೆ, ನನಗೆ ಲೀವ್ ಇರಬೇಕಾದ್ರೆ ಮಾಡೋಣ, ಅಕ್ಕಿನಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನೋಡಬೇಕು, ಯಾವಾಗಲಾದರೂ ತುಂಬ ಕಂಟಿನ್ಯೂಸ್ ಲೀವ್ ಇದ್ದರೆ ಆವಾಗ ಮಾಡಬೇಕು, ಹೇಗೆ ಬರುತ್ತೋ ನೋಡಬೇಕು. ಅಂದರೆ ಅವರು ಚಿಕ್ಕ ವಯಸ್ಸಲ್ಲಿ ನೋಡಿರೋದು, ಅಂದರೆ ವೆರಿ ಯಂಗ್ ಏಜಲ್ಲೇ ಅವರು ತಾಯಿ ತೀರ್ಕೊಂಡಿರೋದ್ರಿಂದ ಅಷ್ಟೊಂದು ನೆನಪಿಲ್ಲ ಈ ಡಿಶಸ್ ಎಲ್ಲ ಹೇಗೆ ಮಾಡೋದು ಅಂತ. ಸ್ವಲ್ಪ ಸ್ವಲ್ಪ ನೆನಪಿರುತ್ತಷ್ಟೆ. ಅವರೂ ಯೂಟ್ಯೂಬ್ ನೋಡಿಕೊಂಡೇ ಮಾಡಬೇಕು. ಮಾಡ್ತಾ ಮಾಡ್ತಾನೆ ಹಾಗೆ ತಿನ್ಕೊತಾ ಇದ್ವಿ ನೋಡಿ. ತುಂಬ ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿನೇ ತಿನ್ಕೊಂಡ್ಬಿಟ್ವಿ. ಬಾಕ್ಸಿಗೂ ಕೂಡ ಹಾಕಿಟ್ಟಿರಲಿಲ್ಲ, ಅಮ್ಮ ಕೂಡ ಇರಲಿಲ್ಲ. ಅವ್ರು ನನಗಾದರೂ ಒಂದು ಇಡಬೇಕಾಯ್ತಲ್ವ, ಎಷ್ಟು ಚೆನ್ನಾಗಾಗಿತ್ತು, ನನಗಾದರೂ ಇಡಬೇಕಿತ್ತು, ನೀವು ಹಾಗೆ ಎಲ್ಲ ಖಾಲಿ ಮಾಡಿದ್ದೀರಾ ಅಂತ ಹೇಳ್ತಿದ್ರು. ಯಾಕಂದರೆ ಅದು ಸ್ಟಾರ್ಟಿಂಗಲ್ಲಿ ಕೂಡ ತುಂಬ ಹಾರ್ಡಾಯಿತು, ಬಟ್ ವೇಸ್ಟ್ ಆಯಿತು. ಒಂದೆರಡು ತಿನ್ಕೊಂಡೆ ಮಿಕ್ಕಿರೋದೆಲ್ಲ ವೇಸ್ಟ್ ಆಯಿತು. ನನಗೆ ಕಜ್ಜಾಯ ತುಂಬ ಇಷ್ಟ, ಅದಕ್ಕೆ ನಾನೇ ತಿನ್ಕೊಂಬಿಟ್ಟೆ, ಬಿಸಿ ಬಿಸಿನೇ ಹಾಗೆ ತಿನ್ಕೊಂಬಿಟ್ಟೆ. ಇದು ಉದ್ದಿನ ವಡೆ ಥರ ಶೇಪ್ ಮಾಡ್ತೀನಿ ಅಂದ್ಬಿಟ್ಟು ಉದ್ದಿನ ವಡೆ ಥರ ಮಾಡಿ ಕರಿತಾ ಇದ್ದಾರೆ ಎಣ್ಣೆಯಲ್ಲಿ.
ಅಷ್ಟೇ ಬಾಕ್ಸಿಗೆ ಹಾಕಿ ಎತ್ತಿಡೋಣ ಅಂತ ಅಂದ್ಕೊಂಡಿದ್ವಿ. ಒಂದು 3 to 4 ಕಜ್ಜಾಯ ಆಯಿತು ಅಷ್ಟೇ. ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ಟು ಸಾಫ್ಟ್ ಆಗುತ್ತೆ, ಸಾಫ್ಟ್ ಆದಮೇಲೆ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಹಾಗೆ ಮಾಡ್ತಾ ಮಾಡ್ತಾನೆ ಎಲ್ಲ ಖಾಲಿ ಆಗೋಯಿತು. ಚೆನ್ನಾಗಿತ್ತು. ಏನು ಸ್ವಲ್ಪ ಸ್ವೀಟ್ ಕಮ್ಮಿ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಬೇಕಿತ್ತು. ಅದು ಬಿಟ್ಟರೆ ಏನೂ ಇಲ್ಲ, ಚೆನ್ನಾಗಾಗಿತ್ತು. ನೆಕ್ಸ್ಟ್ ಟೈಮ್ ಅಂತೂ ಪಕ್ಕಾ ಕೆಂಪಕ್ಕಿನಲ್ಲಿ ಟ್ರೈ ಮಾಡ್ತೀನಿ. ಕಜ್ಜಾಯ ಹೇಗೆ ಬರುತ್ತೆ ನೋಡೋಣ. ಆಂಟಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಟ್ರೈ ಮಾಡಬೇಕು. ಮತ್ತು ಗುಡ್ಡಿ ಕೂಡ ಅಷ್ಟೇ, ಸ್ವಲ್ಪ ಏನಾದರೂ ಈ ಥರ ಕೆಲಸ ಇರಬೇಕಾದ್ರೆ ಟಿವಿ ಹಾಕಿ ಕೂರಿಸ್ತೀನಿ. ಟಿವಿ ಏನಾದರೂ ಕೊಕೊಮೆಲನ್ ನೋಡ್ತಾಳೆ. ಬಟ್ ತುಂಬ ಹೊತ್ತು ಕೂಡ ನೋಡಲ್ಲ. ಅವಳಿಗೆ ಯಾರೂ ಇಲ್ಲ ಅಂತ ಹಾಲಲ್ಲಿ ಅನಿಸಿದ್ರೆ ಬಂದುಬಿಡ್ತಾಳೆ ಕಿಚನಲ್ಲಿ. ಒಂದು ಹಾಫ್ ಆನ್ ಅವರ್ ನೋಡ್ಬೋದು, ಇಲ್ಲ ಸಮ್ಟೈಮ್ಸ್ 15 ಮಿನಿಟ್ಸೇ ನೋಡ್ಬೋದು, ಹೇಳೋಕ್ಕಾಗಲ್ಲ ಅವಳ ಮೂಡ್ ಹೆಂಗಿರುತ್ತೋ ಹಾಗೆ. ಸೊ ಅಲ್ಲಿ ಟಿವಿ ಓಡ್ತಾನೆ ಇತ್ತು, ಇವಳು ಬಂದುಬಿಟ್ಲು ಕಿಚನ್ಗೆ. ಸ್ವಲ್ಪ ಜನ ಏನು ಹೇಳ್ತಾರೆ ಅಂದರೆ ನಾನು ತುಂಬ ಸಣ್ಣ ಆಗಿದ್ದೀನಿ ಅಂತಾರೆ. ಸೊ ಅವಾಗವಾಗ ನಾನು ಮಿರರ್ ಮುಂದೆ ಹೋಗ್ತೀನಿ, ನೋಡ್ಕೊಳ್ತೀನಿ ಸಣ್ಣ ಆಗಿದ್ದೀನ ಅಂತ. ಬಟ್ ನನಗೇನು ಸಣ್ಣ ಆಗಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ, ಯಾಕಂದರೆ ನನ್ನ ವೆಯ್ಟ್ ಹಾಗೇ ಇದೆ. ವೆಯ್ಟ್ ನಂದು 50ಯಿಂದ 52ವರೆಗೂ ಹೇಗಿತ್ತೋ ಹಾಗೇ ಇದೆ. ಮದುವೆಗೆ ಮುಂಚೆ ಇದೇ ವೆಯ್ಟಲ್ಲೇ ಇದ್ದೆ, ಇವಾಗಲೂ ಅದೇ ವೆಯ್ಟಲ್ಲೇ ಇದ್ದೀನಿ. ಮೇ ಬಿ ಹೊಸದಾಗಿ ನಾನು ಪ್ರೆಗ್ನೆನ್ಸಿಯಿಂದ ನೋಡಿರೋರಿಗೆ ಆ ಥರ ಅನ್ನಿಸ್ತಿರ್ಬೋದು, ಯಾಕಂದರೆ ಪ್ರೆಗ್ನೆನ್ಸಿನಲ್ಲಿ ಸಖತ್ತು ಚಬ್ಬಿ ಚಬ್ಬಿಯಾಗಿ ಇತ್ತು ಕೆನ್ನೆ ಎಲ್ಲ. ಇವಾಗ ಫೀಡಿಂಗ್ ಮಾಡಿ ಮಾಡಿ ಸ್ವಲ್ಪ ಫೇಸ್ ಎಲ್ಲ ಸ್ವಲ್ಪ ಚೇಂಜ್ ಆಗಿರ್ಬೋದು ಅಷ್ಟೇ, ಬಟ್ ಸಣ್ಣ ಏನಾಗಿಲ್ಲ. ನೀವು ಮುಂಚೆ ಮದುವೆಗೆ ಮುಂಚೆ ಇರೋ ಫೋಟೋ ವೀಡಿಯೋನ ಕಂಪೇರ್ ಮಾಡಿದ್ರೆ ಇವಾಗಲೇ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಸೊ ವೆಯ್ಟೆಲ್ಲ ಹಾಗೇ ಇದೆ, ನಾನು ವೆಯ್ಟ್ ಗೇನ್ ಕೂಡ ಆಗಿಲ್ಲ, ವೆಯ್ಟ್ ಲಾಸ್ ಕೂಡ ಆಗಿಲ್ಲ. ವೆಯ್ಟ್ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ದೀನಿ ನಾನು. ನನಗೆ ಇಷ್ಟನೂ ಇಲ್ಲ ವೆಯ್ಟ್ ಲಾಸ್ ಆಗೋಕ್ಕೆ, ವೆಯ್ಟ್ ಗೇನ್ ಆಗೋಕ್ಕೆ. ನಾನು ವೆಯ್ಟ್ ಬ್ಯಾಲೆನ್ಸ್ ಮಾಡಬೇಕು. ನನ್ನ ಹೈಟಿಗೆ ನಾನು ಏನು ವೆಯ್ಟ್ ಇದ್ದೀನಿ 50 to 52 ಇದೇ ಥರ ಹಾಕ್ತಾಯಿರ್ತೀನಿ. ಸಮ್ಟೈಮ್ಸ್ 50, ಸಮ್ಟೈಮ್ಸ್ 51 ಇರ್ತೀನಿ, ಸಮ್ಟೈಮ್ಸ್ 52 ಇದೇ ಥರ. ಬಟ್ 50ಗಿಂತ ಕಮ್ಮಿ ಆಗಿಲ್ಲ, 55ಗಿಂತ 55 ಕೂಡ ಅಲ್ಲ, 53, 54ಗಿಂತ ಜಾಸ್ತಿ ಕೂಡ ಆಗಿಲ್ಲ. ಈ ಥರ ಬ್ಯಾಲೆನ್ಸ್ ಮಾಡ್ತಿದ್ದೀನಿ. ನನಗೇನು ಈ ಥರ ವೆಯ್ಟ್ ಲಾಸು, ವೆಯ್ಟ್ ಗೇನು ಅದೆಲ್ಲ ಇಷ್ಟ ಇಲ್ಲ, ಹೆಲ್ದಿಯಾಗಿರಬೇಕು ಅಷ್ಟೇ. ನಾನು ಏನು ವೆಯ್ಟ್ ಇದ್ದೀನಿ ಅದೆಲ್ಲ ಪ್ರಾಪರಾಗೇ ಇದ್ದೀನಿ. ಹೆಲ್ದಿಯಾಗಿರಬೇಕು, ಹೆಲ್ದಿ ಫುಡ್ ತಿನ್ನಬೇಕು ಅಷ್ಟೇ. ಮತ್ತು ಸ್ವಲ್ಪ ರೇಷನ್ ತರೋದಿತ್ತು, ಡಿ ಮಾರ್ಟ್ಗೆ ಹೋಗಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ರೇಷನ್ ತೊಗೊಂಡು ಬಂದ್ವಿ. ಇದು ಗುಡ್ಡಿ ಫೇವ್ರೇಟ್ ಯೋಗಟ್ಟು. ಅವಳದು ಫೇವ್ರೇಟ್ ಫ್ಲೇವರ್ ಬಂದು ಬ್ಲೂಬೆರಿ ತಿಂತಾಳೆ, ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಬ್ಲೂಬೆರಿ ಸಿಗಲಿಲ್ಲ, ಅದಕ್ಕೆ ಇದು ಮೇ ಬಿ ಪೀಚ್ ಫ್ಲೇವರ್ ಅನಿಸುತ್ತೆ, ಅದು ತೊಗೊಂಡು ಬಂದೆ. ಬಟ್ ಅದನ್ನು ಅವಳು ತಿಂದೇ ಇಲ್ಲ, ಅದು First time try ಮಾಡಿದ್ದು ಅವಳು, ತಿಂದೇ ಇಲ್ಲ, ನಾನೇ ತಿಂದ್ಕೊಂಡೆ. ನನಗೆ ಡಿ ಮಾರ್ಟು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಯಾಕಂದರೆ ಯಾವಾಗಲೂ ಕ್ರೌಡ್ ಇರ್ತಾರೆ. ಇಲ್ಲಿ ಬೇರೆ ಡಿಮಾರ್ಟ್ ನಂಗೆ ಗೊತ್ತಿಲ್ಲ, ಬಟ್ ಇಲ್ಲಿ ನಮ್ಮ ಮನೆ ಹತ್ರ ತುಂಬ ಕ್ರೌಡ್ ಇರ್ತಾರೆ. ಪೀಸ್ಫುಲ್ಲಾಗಿ ಶಾಪಿಂಗ್ ಮಾಡಬೇಕು, ಏನೇ ಆಗಲಿ ಕ್ರೌಡ್ ಇದ್ದರೆ ಒಂಥರ ನನಗೆ ಇಷ್ಟ ಆಗೋದಿಲ್ಲ. ನನಗೆ ಕೋಕೋನಟ್ ಆಯಿಲ್ ಬೇಕಾಗಿತ್ತು ಮೇಯ್ನು. ಡಿಮಾರ್ಟಲ್ಲಿ ಕೋಕೋನಟ್ ಆಯಿಲ್ ಎಲ್ಲ ಸಿಗೋದಿಲ್ಲ. ಇದು ಮಂಗಳೂರು ಸ್ಟೋರ್ಸಿಂದ ತೊಗೊಂಡು ಬಂದೆ. ಇಯರ್ಲಿ ಒನ್ಸ್ ನಾನು ಮಂಗ್ಳೂರಿಗೆ ಹೋಗ್ತಿದ್ದೆ, ಆವಾಗ ಅಲ್ಲಿಂದನೇ ಕೋಕೋನಟ್ ಆಯಿಲ್ ಎಲ್ಲ ಕುಕ್ಕಿಂಗ್ಗೆ ತೊಗೊಂಡು ಬಂದುಬಿಡ್ತಿದ್ದೆ. ಬಟ್ ಇವಾಗ ಹೋಗಿ 3-4 ಇಯರ್ಸ್ ಮೇಲೆ ಆಯಿತು, ತುಂಬ ವರ್ಷಗಳಾಯಿತು ಹೋಗಿ. ಅದಕ್ಕೋಸ್ಕರ ಇಲ್ಲೇ ಮಂಗ್ಳೂರು ಸ್ಟೋರ್ಸಿಂದನೇ ತೊಗೊಂಡೆ. ಕೊರಿಯರು ಮಾಡ್ತಾರೆ ಅಲ್ಲಿ, ಬಟ್ ಬರೋದಕ್ಕೆ 4-5 ಡೇಸ್ ಆಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಮನೆ ಹತ್ರನೇ ತೊಗೊಂಡಿದ್ದೀನಿ. ಇದು ಜೋನಿ ಬೆಲ್ಲ. ಪೋಸ್ಟ್ ಪ್ರೆಗ್ನೆನ್ಸಿನಲ್ಲಿ ತುಂಬ ತಿಂದಿದ್ದೆ, ಮತ್ತು ಅದಾದಮೇಲೆ ತಿಂದಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಮತ್ತೆ ತಿನ್ನೋಣ ಅಂತ ತೊಗೊಂಡೆ.
ಇದೊಂದು ಓಟ್ಸ್ ತೊಗೊಂಡಿದ್ದೀನಿ. ಮತ್ತು ಇದು ಸೋಪ್ ಡಿಸ್ಪೆನ್ಸರ್ ಅಂತ ಹೊಸದು ಅನಿಸುತ್ತೆ, ಹೊಸ ಪ್ರಾಡಕ್ಟ್ ಬಂದಿತ್ತು, ತೊಗೊಂಡೆ. ಕಿಚನಲ್ಲಿ ಯೂಸ್ ಆಗುತ್ತೆ ಇದು. ಈ ಥರ ಇದೆ, ಈ ಥರ ಬರುತ್ತೆ, ತೋರಿಸ್ತೆ, ಈ ಥರ ಬರುತ್ತೆ. ಮತ್ತು ಗ್ಲೌಸ್ ತೊಗೊಂಡಿದ್ದೀನಿ. ಇವಾಗ ತುಂಬ ಚಳಿ ಇರೋದ್ರಿಂದ ಗ್ಲೌಸ್ ಯೂಸ್ ಆಗುತ್ತೆ ಕ್ಲೀನಿಂಗಿಗೆ ಏನಕ್ಕಾದರೂ. ನಾನೊಂದು ವುಮೆನ್ಸ್ ಹಾರ್ಲಿಕ್ಸ್ ತೊಗೊಂಡಿದ್ದೀನಿ. ನಾನು ಇದೇ ಯೂಸ್ ಮಾಡೋದು. ಬ್ಯಾಕ್ ಪೇನ್ ಎಲ್ಲ ಇದರಲ್ಲಿ ತುಂಬ ಕಮ್ಮಿ ಆಗುತ್ತೆ, ತುಂಬ ಒಳ್ಳೆಯದು. ಪೋಸ್ಟ್ ಪ್ರೆಗ್ನೆನ್ಸಿನಲ್ಲಿ ಎಲ್ಲ ಜಾಸ್ತಿ ಕುಡಿತಿದ್ದೆ ಇದು, ಇದನ್ನು ತಗೊಂಡೆ. ಮತ್ತು ಆ್ಯಸ್ ಯೂಶ್ವಲ್ ಇದು body lotion buy one get one ಇತ್ತು, ಇದು ತೊಗೊಂಡಿದ್ದೀನಿ. ಇದು ಅಮ್ಮಗೆ ಶ್ಯಾಂಪು. ಮತ್ತು ನಾನು ಮುಂಚೆ ಬಾಡಿ ವಾಶ್ ಯೂಸ್ ಮಾಡ್ತಿದ್ದೆ, ಬಟ್ ಬಾಡಿ ವಾಶ್ ಎಲ್ಲ ತುಂಬ ಸ್ಟ್ರಾಂಗ್ ಇರುತ್ತೆ, ತುಂಬ ಮೈಲ್ಡಾಗಿರೋದು ಯೂಸ್ ಮಾಡಬೇಕು ಅಂತ ಮೈಲ್ಡ್ ಸೋಪ್ಸ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಡವ್ ತೊಗೊಂಡಿದ್ದೀನಿ. ಮತ್ತು ಗುಡ್ಡಿಗೆ ಬ್ರಷ್ ತೊಗೊಂಡಿದ್ದೀನಿ. ಅವಳ್ದು ಆಲ್ರೆಡಿ ಇದೆ ಬ್ರಷ್ಷು, ಬಟ್ ಇರಲಿ ಅಂತ ತೊಗೊಂಡಿದ್ದೀನಿ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ, ಎಲ್ಲಾದರೂ ಹೋದರೆ ಯೂಸ್ ಆಗುತ್ತೆ ಅಂತ. ಜಾಗ್ರಿ ಪೌಡರ್ ಒಂದು ತೊಗೊಂಡೆ.
ಮತ್ತು ಇದು ವೆಟ್ ವೈಪ್ಸ್ ಒಂದು ತೊಗೊಂಡಿದ್ದೀನಿ, ಗುಡ್ಡಿಗಾದರೂ ಯೂಸ್ ಆಗುತ್ತೆ. ಗುಡ್ಡಿಗೇನು ಇವಾಗ ವೆಟ್ ವೈಪ್ಸ್ ಯೂಸ್ ಆಗೋದಿಲ್ಲ, ಅವಳಿಗೆ ಪಾಟಿ ಟ್ರೈನಿಂಗ್ ಮಾಡ್ತಾಯಿದ್ದೀನಿ ಅದರಿಂದ. ಬಟ್ ಇರಲಿ ಎಮರ್ಜೆನ್ಸಿಗೆ ಅಂತ ತೊಗೊಂಡೆ. ಮತ್ತು ಹ್ಯಾಂಡ್ ವಾಶ್ ತೊಗೊಂಡಿದ್ದೀನಿ. ಅಷ್ಟೇ, ಏನೇನು ಬೇಕು ಅದು ತೊಗೊಂಡಿದ್ದೀನಿ. ಪಾಸ್ತಾ ಮತ್ತು ಪಿಂಕ್ ಸಾಲ್ಟು, ಬೂಸ್ಟ್ ಬಂದು ಅದು ನಂದಲ್ಲ, ಆರವ್ದು. ಇದು ಬಕೀಟು ಒಂದು ತೊಗೊಂಡಿದ್ದೀನಿ ಇರಲಿ ಅಂತ. ಇಷ್ಟು ಐಟಮ್ಸ್ ಇದೆ. ಇದೊಂದು ಚೆನ್ನಾಗಿತ್ತು ಅಂತ ಇದೊಂದು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೆ. ಮೇನ್ ಬೇಕಾಗಿದ್ದು ನನಗಿದೆ ಕೊಕೊನಟ್ ಆಯಿಲು ಮತ್ತು ಆಯಿಲ್ ಡಿಸ್ಪೆನ್ಸರ್ ಒಂದು ತೊಗೊಂಡೆ. ಆಲ್ರೆಡಿ ಇತ್ತು ನಮ್ಮ ಮನೆಯಲ್ಲಿ, ಎರಡಿತ್ತು. ಮನೆ ಶಿಫ್ಟ್ ಮಾಡಬೇಕಾದ್ರೆ ಹಳೆ ಮನೆಯಲ್ಲೇ ಮರೆತ್ಬಿಟ್ಟು ಇಟ್ಬಿಟ್ಟು ಬಂದಿದ್ವಿ. ಅದಕ್ಕೋಸ್ಕರ ಆಯಿಲ್ ಹಾಕೋಕ್ಕೆ ಒಂದು ಬಾಟಲ್ ತೊಗೊಂಡೆ. ಬೇರೆ ಗುಡ್ಡಿಗೆ ಇದೇ ಸೋಪ್ ಯೂಸ್ ಮಾಡೋದು. ಅಲ್ಲಿ ಸೆಟಾಫಿಲ್ ಯಾವುದೂ ಸಿಗಲಿಲ್ಲ, ಅದಕ್ಕೋಸ್ಕರ ಇದು ತೊಗೊಂಡೆ ಗುಡ್ಡಿಗೆ. ಇದನ್ನೇ ಯೂಸ್ ಮಾಡೋದು. ಬಟ್ ಈ ಸರಿ ಸೆಟಾಫಿಲ್ ಯೂಸ್ ಮಾಡೋಣ ಅಂದ್ಕೊಂಡೆ, ಸಿಗಲಿಲ್ಲ, ಅದಕ್ಕೋಸ್ಕರ ಇದೇ ತೊಗೊಂಡೆ. ಇದು ನಮ್ಮ ಚೈಲ್ಡ್ಹುಡ್ ಕ್ರೀಮ್ ಅಂತ ಹೇಳ್ಬೋದು, ವೀಕೋ ಟರ್ಮರಿಕ್. ಅಮ್ಮ ಇದನ್ನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಇದು ತಗೊಂಡೆ. ಮತ್ತು ನನ್ನ ಬಾಡಿ ಲೋಷನ್ ಯಾವುದೂ ಇರಲಿಲ್ಲ, ಹಿಮಾಲಯ ಇತ್ತು, ಜಾನ್ಸನ್ಸ್ ಬೇಬಿ ಇತ್ತು. ನಾನು ಇದೇ ಫಸ್ಟ್ ಟೈಮ್ ಇವಳಿಗೆ ಜಾನ್ಸನ್ಸ್ ಬೇಬಿ ತೊಗೊಂಡಿರೋದು, ಯೂಸ್ ಮಾಡೋದು ಇದೇ ಫಸ್ಟ್ ಟೈಮು. ಅಲ್ಲಿ ಯಾವುದೂ ಇರಲಿಲ್ಲ. ಸರಿ ನೋಡೋಣ, ಇಷ್ಟ ಆದರೆ ಯೂಸ್ ಮಾಡೋಣ, ತೊಗೊಂಡಿರೋಣ, ಇಲ್ಲಾಂದರೆ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ನನಗೆ ಈ ಬ್ರ್ಯಾಂಡೇ ಇಷ್ಟ ಇಲ್ಲ, ಜಾನ್ಸನ್ಸ್ ಬೇಬಿಯಲ್ಲಿ ಬ್ರ್ಯಾಂಡೇ ಇಷ್ಟ ಇಲ್ಲ ನನಗೆ. ತುಂಬ ಕೆಮಿಕಲ್ ಇರುತ್ತೆ ಅನಿಸುತ್ತೆ ಇದೆಲ್ಲ. ಬೆಸ್ಟ್ ಅಂದರೆ ಸೆಟಾಫಿಲ್ಲು, ಅವಿನೋ ಇಲ್ಲ ಸಿಬಾಮೇಡು ಅಷ್ಟೇ ಯೂಸ್ ಮಾಡೋದು ನಾನು. ಮತ್ತು ಸಿಬಾಮೇಡಲ್ಲಿ ಇದು ಸಿಕ್ತು ಜೆಂಟಲ್ ವಾಶು, ಬಟ್ ಇದು ಸಿಗಲಿಲ್ಲ ಲೋಷನು, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅವಳಿಗೆ ಬಾಡಿ ವಾಶ್ ಒಂದು ತೊಗೊಂಡಿದ್ದೀನಿ. ಮತ್ತು ಬೇರೆ ಏನಿದೆ, ಚಿಲ್ಲಿ ಪೌಡರು ಮನೆಯಲ್ಲೇ ಮಾಡ್ಕೊಳ್ಬೇಕಿತ್ತು, ಬಟ್ ಬೇಡ ಅಂತ ತೊಗೊಂಡೇ ಬಂದುಬಿಟ್ವಿ. ಮನೆಯಲ್ಲಿ ಮಾಡ್ಕೊಳ್ಬೇಕು ಚಿಲ್ಲಿ ಪೌಡರೆಲ್ಲ. ಸೊ ಅಗರಬತ್ತಿ ತೊಗೊಂಡಿದ್ದೀವಿ ಅಷ್ಟೆ. ಸ್ವಲ್ಪ ಐಟಮ್ಸ್ ಯಾವ್ದ್ಯಾವ್ದು ಸಿಕ್ತು ಮತ್ತು ಬೇಗ ಬೇಗ ತೊಗೊಂಡಿದ್ದು. ಇನ್ನೂ ಯಾವುದಾದ್ರೂ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ತೀನಿ. ಇದರಲ್ಲಿ ಅಕ್ಕಿ ಇದೆ, ಸಕ್ಕರೆ ಇದೆ, ಮಸೂರ್ ದಾಲ್ ಇದೆ, ಅದರಲ್ಲಿ ಗೋಧಿ ಹಿಟ್ಟಿದೆ, ಇಷ್ಟು ಐಟಮ್ ಇದೆ ಅಷ್ಟೇ. ಮತ್ತು ಇದು ಪಾಸ್ತಾ ತೊಗೊಂಡಿದ್ದೀನಿ, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ಅದು. ಮತ್ತು ಫ್ಲೋರ್ ಕ್ಲೀನರ್ ಇದನ್ನೇ ಯೂಸ್ ಮಾಡೋದು ನಾವು. ಇದೆಲ್ಲ ಇವಾಗ ಅರೇಂಜ್ ಮಾಡಬೇಕು. ಗುಡ್ಡಿ ಮಲ್ಕೊಂಡಿದ್ದಾಳೆ, ತೋರಿಸ್ತೀನಿ ಅದು ನೋಡಿ. ಈ ಥರನೇ ಕುತ್ಕೊಳ್ಳೋದು, ಇಷ್ಟುದ್ದ.
ನನಗೆ ತುಂಬ ಐಟಮ್ಸ್ ಸಿಗಲಿಲ್ಲ ಡಿಮಾರ್ಟಲ್ಲಿ, ಅಲ್ಲಿ ಎಲ್ಲ ಐಟಮ್ಸ್ ಸಿಗೋದಿಲ್ಲ. ಸ್ವಲ್ಪ ಎಲ್ಲ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮಿಲೆಟ್ಸ್ ಎಲ್ಲ ಅದು ಬೇರೆ ಕಡೆ ತೊಗೊಳ್ಬೇಕು. ನಾನು ಮಿಲೆಟ್ಸ್ ತಿನ್ನಬೇಕು ಆದಷ್ಟು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಮೆಟ್ರೋಗೆ ಹೋಗೋಣ, ಮೆಟ್ರೋ ಹೋಲ್ಸೇಲ್ಗೆ ಹೋಗಿ ಅಲ್ಲಿ ರೇಷನ್ ತೊಗೊಳ್ಳೋಣ, ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಗುಡ್ಡಿ ಅಷ್ಟೊತ್ತು ಇರ್ತಾಳೋ ಇರಲ್ವೋ ನನ್ನನ್ನು ಬಿಟ್ಟು ಅಂಥೇಳಿ ಮೆಟ್ರೋ ಕ್ಯಾನ್ಸಲ್ ಮಾಡಿಕೊಂಡೆ. ಯಾವ್ದು ಬೇಕು ಮನೆಗೆ ಅದನ್ನಷ್ಟೇ ತೊಗೊಂಡಿರೋದು. ಸೊ ಅದನ್ನೇ ಎವ್ರಿ ಮಂತ್ ಫಾಲೋ ಮಾಡಬೇಕು. ಕುರುಕು ತಿಂಡಿ ಎಲ್ಲ ತೊಗೊಳ್ಳೋದು ಅದೆಲ್ಲ ಮಾಡೋದಿಲ್ಲ, ನನಗೆ ಇಷ್ಟನೂ ಆಗಿಲ್ಲ. ಸೊ ಅದನ್ನೇ ಗುಡ್ಡಿಗೂ ಫಾಲೋ ಮಾಡಿಸ್ಬೇಕು ಅಂತಿದ್ದೀನಿ. ಆದಷ್ಟು ಅವಳನ್ನ ಹೆಲ್ದಿಯಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ. ಯಾವತ್ತೂ ಸಮ್ಟೈಮ್ಸ್ ಕುರುಕು ತಿಂಡಿ ಎಲ್ಲ ತಿನ್ನೋದು ಅಂದರೆ ಪರವಾಗಿಲ್ಲ, ಯಾವತ್ತೋ ಒಂದಿನ ಅಂದರೆ. ಬಟ್ ಡೈಲಿ ಎಲ್ಲ ಕೊಡೋದಿಲ್ಲ ಅವಳಿಗೇನು. ಅವಳಿಗೂ ಅದನ್ನೇ ಇವಾಗಿಂದ ಅಭ್ಯಾಸ ಮಾಡಿಸಿದ್ರೆ ಅದೇ ಪ್ರಾಕ್ಟೀಸ್ ಆಗಿಬಿಡುತ್ತೆ ಅವಳಿಗೆ, ಡೈಲಿ ಕೇಳ್ತಾಳೆ. ಅದಕ್ಕೋಸ್ಕರ ಅದೆಲ್ಲ ಬೇಡ ಅಂತ ನಾನು ತೊಗೊಳ್ತಾ ಇಲ್ಲ. ಅವಳ ಮುಂದೆ ಏನೂ ತಿಂತಾನೂ ಇಲ್ಲ. ಆದಷ್ಟು ಸ್ಟಾಪ್ ಮಾಡ್ತಾಯಿದ್ದೀವಿ ಎಲ್ಲ ತೊಗೊಂಬರೋದು, ತಿನ್ನೋದು, ಚಾಕ್ಲೇಟ್ಸು ಎಲ್ಲ. ನಾನೇನು ಡೈಲಿ ಇರಲೇಬೇಕು ಅಂತೇನಿಲ್ಲ, ಸಮ್ಟೈಮ್ಸ್ ಕ್ರೇವಿಂಗ್ಸ್ ಆದರೆ ಅಷ್ಟೇ ನಾನು ಚಾಕ್ಲೇಟ್ ತಿನ್ನಬೇಕು ಅನಿಸ್ತಿದೆ ಅಂತ ಕೇಳೋದು. ಸೊ ಹಾಗೆಯೇ ಪಾರ್ಕಿಗೆ ಬಂದ್ವಿ. ಅವಳಿಗೆ ಫುಲ್ಲು ಈ ಥರ ಕವರ್ ಮಾಡಿಯೇ ಕರ್ಕೊಂಡು ಬರಬೇಕು ಪಾರ್ಕಿಗೆ, ಇಲ್ಲಾಂದರೆ ತುಂಬ ಸೊಳ್ಳೆಗಳಿರುತ್ತೆ. ಅದಕ್ಕೋಸ್ಕರ ಅವಳಿಗೆ ಎಷ್ಟೇ ಬಿಸಿಲಿದ್ರು ಎಷ್ಟೇ ಚಳಿ ಇದ್ದರೂ ಈ ಥರ ಫುಲ್ಲು ಕವರ್ ಮಾಡಬೇಕಾಗತ್ತೆ. ಮಕ್ಕಳು ಆಡೋ ಥರ ಅಷ್ಟೊಂದು ಏನೂ ಇರೋದೂ ಇಲ್ಲ ಇಲ್ಲೆಲ್ಲ. ಇದೊಂದು ಸ್ವಿಂಗ್ ಇದೆ, ಸ್ಲೈಡ್ ಇದೆ ಅಷ್ಟೇ. ಅದು ಅಲ್ಲೆಲ್ಲ ತುಂಬ ಸೊಳ್ಳೆ ಇರುತ್ತೆ. ಪಾಪ ಅವಳು ಕೇಳ್ತಾ ಇರ್ತಾಳೆ ಪಾರ್ಕ್ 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 ಅಂತ. ನಾವೇ ಕರ್ಕೊಂಡು ಹೋಗೋದಿಲ್ಲ, ಯಾವಾಗಲಾದರೂ ಒಂದು ಸರಿ ಕರ್ಕೊಂಡು ಹೋಗ್ತೀವಿ. ತುಂಬ ಅವಳಿಗೂ ಮನೇಲಿದ್ದು ಒಂಥರ ಆಗ್ತಿರುತ್ತೆ, ಮಕ್ಳಿಗೆ ಹೊರಗಡೆ ಓಡಾಡಬೇಕಲ್ವ, ಅವರೂ ಮನೆಯಲ್ಲೇ ನಾಲ್ಕು ಗೋಡೆ ನೋಡಿ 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 ಅವ್ರಿಗೂ ಇದಾಗಬಾರ್ದು.
ಇವಳು ನನ್ನ ಥರನೇ ಸೇಮ್, ನಮ್ಮ ಡ್ಯಾಡಿ ಥರನೇ ತುಂಬ ರಿಸರ್ವ್ಡು. ಸ್ವಲ್ಪ ಜನ ಹತ್ರನೇ ಮಿಂಗಲ್ ಆಗೋದು, ಎಲ್ಲರ ಹತ್ರ ಜಾಸ್ತಿ ಮಿಂಗಲ್ ಆಗೋಲ್ಲ. ಮಾತಾಡಿಸ್ತಾಳೆ, ಕೆಲವೊಬ್ರ ಹತ್ರ ಮಾತಾಡ್ಸೋದು ಇಲ್ಲ ಅವಳು.
ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care guys, much love, bye.